ನನ್ನ ಸೋದರಿ ಮಡ್ಲಲ್ಲಿ ಮತ ಭಿಕ್ಷೆ ಕೇಳಲಿಕ್ಕೋಸ್ಕರ ನೀವು ಮುಂದೆ ಬಂದು ನಿಂತಿದ್ದಾರೆ. ಇವತ್ತು ನಾನು ನಾನು ಮತ್ತು ಸಿದ್ದರಾಮಯ್ಯನವರು ನಾನು ಸಿದ್ದರಾಮಯ್ಯನವರು ನಿಮ್ಗೆ ಕೈ ಮುಗಿದು ಕೇಳ್ತಾ ಇದ್ದೇನೆ, ಆ ಮಡ್ಲನ್ನ ಖಾಲಿ ಕಳಿಸ್ಬೇಡಿ, ನನ್ನ ತಾಯಿಂದಿರು ತುಂಬ ಕಳಿಸಿ, ನೊಂದ ಮಕ್ಕಳಿಗೆ ತಾವು ಆಶೀರ್ವಾದ ಮಾಡಬೇಕು ಅಂತ ಕೇಳಲಿಕ್ಕೆ ನಾವೆಲ್ಲ ಇಲ್ಲಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಒಂದು ವರ್ಷ ಆದ ಸೋತಿದ್ದಾರೆ, ನಮ್ಮ ಹೆಣ್ಮಗಳು ಎರಡು ಬಾರಿ ಸೋತಿದ್ದಾರೆ. ಆದ್ರೆ ಪುರುಷಾಮಗೌಡರು ದೇವೇಗೌಡರು ಸೋಲ್ಸಿದ್ರು. ಈಗ ಮತ್ತೆ ಮತ್ತೆ ಪುರುಷಾಮಗೌಡರು ಮೊಮ್ಮಗ, ದೇವೇಗೌಡರು ಮೊಮ್ಮಗ ಎಲೆಕ್ಷನ್ ಅದು ವಾಪಸ್ಸು. ತಾವು ಈ ಸಂದರ್ಭದಲ್ಲಿ ನನ್ನ ಸೋದರಿ ಮಡ್ಲಲ್ಲಿ ಮತ ಭಿಕ್ಷೆ ಕೇಳಲಿಕ್ಕೋಸ್ಕರ ನೀವು ಮುಂದೆ ಬಂದು ನಿಂತಿದ್ದಾರೆ. ಇವತ್ತು ನಾನು ನಾನು ಮತ್ತು ಸಿದ್ದರಾಮಯ್ಯನವರು ನಾನು ಸಿದ್ದರಾಮಯ್ಯನವರು ನಿಮ್ಗೆ ಕೈ ಮುಗಿದು ಕೇಳ್ತಾ ಇದ್ದೇನೆ, ಆ ಮಡ್ಲನ್ನ ಖಾಲಿ ಕಳಿಸ್ಬೇಡಿ, ನನ್ನ ತಾಯಂದಿರು ತುಂಬ ಕಳಿಸಿ, ನೊಂದ ಮಕ್ಕಳಿಗೆ ತಾವು ಆಶೀರ್ವಾದ ಮಾಡಬೇಕು ಅಂತ ಕೇಳಲಿಕ್ಕೆ ನಾವೆಲ್ಲ ಇಲ್ಲಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ನಿಮ್ಮನ್ನ ಅರಕಲಗೂಡು ಜನನ, ಹಾಸನ್ ಜನನ, ಕಾಂಗ್ರೆಸ್ ಸರ್ಕಾರ ಇದೆ. ಯಾವ ಸರ್ಕಾರ? ಕಾಂಗ್ರೆಸ್ ಸರ್ಕಾರ ಇದೆ. ನಿಮ್ಮನ್ನ ಕೈ ಬಿಡುದಿಲ್ಲ, ನಿಮ್ಗೆ ರಕ್ಷಣೆ ಮಾಡ್ತೀವಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಐದು ಗ್ಯಾರಂಟಿ ಕೊಟ್ಟು ಯಾವ ರೀತಿ ನಡೆದು, ಈ ಪರಪರ ಯಾವ ನಿಂತ್ಕೊಂಡು, ಹಂಗೆ ಕೇಂದ್ರ ಸರ್ಕಾರ ಕೂಡ ಇವತ್ತು ಐದು ಗ್ಯಾರಂಟಿ.